ರಾ- ದೇಶದ ಎಲ್ಲ ರಾಜ್ಯಗಳ ರಾಜ್ಯಾಧ್ಯಕ್ಷಗಳೊಂದು ಸಭೆನೂ ಕೂಡ ಈಗಾಗಲೇ ಆ, ಪೂರ್ವ ನಿಯೋಜಿತ ಕಾರ್ಯಕ್ರಮನೂ ಕೂಡ ಇದೆ, ಅದಕ್ಕೆ ಹೊರಟಿದ್ದೆ ನಾನು.
ಸರ್, ಎಷ್ಟು ಸೀಟುಗಳು ಏನಾದರೂ ನಿಮ್ಮ ನಡುವೆ?
ಇಲ್ಲಪ್ಪ, ಇದ್ರ ಬಗ್ಗೆ ನಾನು ಪ್ರಿಲಿಮಿನರಿ ಡಿಸ್ಕಷನ್ ಏನೂ ಕೂಡ ಆಗಿಲ್ಲ. ಸೊ ಜೆ ಡಿ ಎಸ್ ವರಿಷ್ಠರ ಅವ್ರದ್ದೇನು ಬೇಡಿಕೆಗಳಿದೆ ಎಲ್ಲವೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತದೆ. ನಾನು ಕೂಡ ಅವ್ರು ಕೇಳಿದಂಥ ಸಂದರ್ಭ ನಾವು ಕೂಡ ನಮ್ಮ ಅಭಿಪ್ರಾಯಗಳನ್ನು ತಿಳಿಸ್ತೇವೆ.
ಉತ್ತರ ಸಿಗ್ಬೋದಾ ಸರ್ ಇವತ್ತು?
ಏನಣ್ಣ?
ಇವತ್ತು ಉತ್ತರ ಸಿಗ್ಬೋದಾ ನೀವೆಲ್ಲ ಭೇಟಿಯಾಗಿ?
ಇವತ್ತು ಬರೋ ಬರೋ ಅಂತ ನಾಡಿದ್ದಿದೆ ಅಪ್ಪ ಸಭೆಗಳು, ನಾಡಿದ್ದು ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು.
ನಾಳೆ ನಾಳೆ ಸಭೆ ಇದೆ.
ಉತ್ತರ ಸಿಗ್ಬೋದಾ ಸರ್ ಅವರು?
ಏನಣ್ಣ?
ಸೀಟ್ ಹಂಚಿಕೆ ಸಿಗ್ಬೋದಾ ಸರ್?
ಅವಾಗೇನೋ ಒಂದು ಫೈನಲ್ ಸಿಗ್ಬೋದಾ ಸರ್ ರಾಜ್ಯದಲ್ಲಿ?
ಗೊತ್ತಿಲ್ಲಪ್ಪ, ಅದ್ರ ಬಗ್ಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ನಮಗೇನು. ಅದರ ಆ ವಿಚಾರವಾಗಿ ಏನೂ ಮಾಹಿತಿ ಇಲ್ಲ. ರಾ- ದೇಶದ ಎಲ್ಲ ರಾಜ್ಯಗಳ ರಾಜ್ಯಾಧ್ಯಕ್ಷಗಳೊಂದು ಸಭೆನೂ ಕೂಡ ಈಗಾಗಲೇ ಆ, ಪೂರ್ವ ನಿಯೋಜಿತ ಕಾರ್ಯಕ್ರಮನೂ ಕೂಡ ಇದೆ, ಅದಕ್ಕೆ ಹೊರಟಿದ್ದೆ ನಾನು.
ಸರ್, ಎಷ್ಟು ಸೀಟುಗಳು ಏನಾದರೂ ನಿಮ್ಮ ನಡುವೆ?
ಇಲ್ಲಪ್ಪ, ಇದ್ರ ಬಗ್ಗೆ ನಾನು ಪ್ರಿಲಿಮಿನರಿ ಡಿಸ್ಕಷನ್ ಏನೂ ಕೂಡ ಆಗಿಲ್ಲ. ಸೊ ಜೆ ಡಿ ಎಸ್ ವರಿಷ್ಠರ ಅವ್ರದ್ದೇನು ಬೇಡಿಕೆಗಳಿದೆ ಎಲ್ಲವೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತದೆ. ನಾನು ಕೂಡ ಅವ್ರು ಕೇಳಿದಂಥ ಸಂದರ್ಭ ನಾವು ಕೂಡ ನಮ್ಮ ಅಭಿಪ್ರಾಯಗಳನ್ನು ತಿಳಿಸ್ತೇವೆ.
ಉತ್ತರ ಸಿಗ್ಬೋದಾ ಸರ್ ಇವತ್ತು?
ಏನಣ್ಣ?
ಇವತ್ತು ಉತ್ತರ ಸಿಗ್ಬೋದಾ ನೀವೆಲ್ಲ ಭೇಟಿಯಾಗಿ?
ಇವತ್ತು ಬರೋ ಬರೋ ಅಂತ ನಾಡಿದ್ದಿದೆ ಅಪ್ಪ ಸಭೆಗಳು, ನಾಡಿದ್ದು ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು.
ನಾಳೆ ನಾಳೆ ಸಭೆ ಇದೆ.
ಉತ್ತರ ಸಿಗ್ಬೋದಾ ಸರ್ ಅವರು?
ಏನಣ್ಣ?
ಸೀಟ್ ಹಂಚಿಕೆ ಸಿಗ್ಬೋದಾ ಸರ್?
ಅವಾಗೇನೋ ಒಂದು ಫೈನಲ್ ಸಿಗ್ಬೋದಾ ಸರ್ ರಾಜ್ಯದಲ್ಲಿ?
ಗೊತ್ತಿಲ್ಲಪ್ಪ, ಅದ್ರ ಬಗ್ಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ನಮಗೇನು. ಅದರ ಆ ವಿಚಾರವಾಗಿ ಏನೂ ಮಾಹಿತಿ ಇಲ್ಲ.